ಕುತ್ತಾರು ಮುನ್ನೂರು ಯುವಕ ಮಂಡಲ ನೂತನ ಕಲಾವೃಂದ ಇದರ ವತಿಯಿಂದ ಅರ್ಹ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕ ವಿತರಣೆ ಕಾರ್ಯಕ್ರಮಕ್ಕೆ ಕುತ್ತಾರು ಪದವು ಎಂವೈಎಂ ಸಭಾಂಗಣದಲ್ಲಿ ಚಾಲನೆಯನ್ನ ನೀಡಲಾಯಿತು. ವಿದ್ಯಾರ್ಥಿಗಳು ಹೆತ್ತವರಿಗೆ ಗೌರವ ತರುವುದರ ಜೊತೆಗೆ ದೇಶಕ್ಕೆ ಗೌರವ ತರುವ ಕಾರ್ಯವನ್ನ ಮಾಡಿರಿ, ಕಲಿಸಿದ ಗುರುಗಳನ್ನ ಮರೆಯದೆ ಸ್ಪಂದಿಸಿದ ಸಂಘಗಳ ಜೊತೆ ನಿಂತು ಉತ್ತಮ ಪ್ರಜೆಯಾಗಿ ದೇಶದ ಆಸ್ತಿಯಾಗಿ ಎಂದು ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸದಾಶಿವ ಉಳ್ಳಾಲ ಅಭಿಪ್ರಾಯಪಟ್ಟರು. ಕುತ್ತಾರು ಶ್ರೀ ಪಂಜಂದಾಯ ಬಂಟ ವೈದ್ಯನಾಥ ಕೊರಗಜ್ಜ ಆದಿಸ್ಥಳ ಉಪಾಧ್ಯಕ್ಷ ಮಹಬಲ್ ಹೆಗ್ಡೆ ದೆಬ್ಬೇಲಿ ಮಾತನಾಡಿ, ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕವಾಗಿ ಕಾರ್ಯಕ್ರಮಗಳನ್ನು ಕೈಗೊಳ್ಳುತ್ತಾ ನಿರಂತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವಂತಹ ಮುನ್ನೂರು ಯುವಕ ಮಂಡಲ ಕಾರ್ಯ ಶ್ಲಾಘನೀಯ. ಸಂಘದ ಚಟುವಟಿಕೆಗಳು ಇನ್ನಷ್ಟು ಜನರ ಬಾಳಿಗೆ ಬೆಳಕಾಗಲಿ ಎಂದರು. ಸಾಹಿತಿ, ಯಕ್ಷಗಾನ ಕಲಾವಿದೆ ಪ್ರಮೀಳಾ ದೀಪಕ್ ಪೆರ್ಮುದೆ ಮಾತನಾಡಿ, ಯುವತಿಯರು ಕೆಳಗೆ ನೋಡುತ್ತಾ ನಡೆಯುವುದನ್ನ ಬಿಟ್ಟು ಬಿಡಿ, ಪ್ರಸ್ತುತ ಘಟನೆಗಳ ಬಗ್ಗೆ ಅರಿತು ಎಲ್ಲವನ್ನ ಗಮನಿಸುವ ಮನೋಭಾವ ಬೆಳೆಸಿಕೊಳ್ಳಿ, ಮಹಿಳೆ ತನ್ನ ರಕ್ಷಣೆಯನ್ನ ತಾನೇ ಮಾಡುವಂತಹ ಕಾಲವಿದು ಎಂದರು. ಇನ್ನು ಮುನ್ನೂರು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಪ್ರಮೀಳಾ ಗ್ರೇಸಿ ಡಿಸೋಜಾ ಮುಖ್ಯ ಅತಿಥಿಗಳಾಗಿದ್ದರು. ಗೌರವಾಧ್ಯಕ್ಷ ಎಸ್ ಶಶೀಂದ್ರ ಕುಕ್ಯಾನ, ಮೋಹನ್ ದಾಸ್, ರೋಹಿತ್ ಕೆ, ರಕ್ಷಿತ್ ಕೆ ಉಪಸ್ಥಿತರಿದ್ದರು. ಈ ಸಂದರ್ಭ 899 ಅರ್ಹ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕವನ್ನ ವಿತರಿಸಲಾಯಿತು. ಮುನ್ನೂರು ಯುವಕ ಮಂಡಲದ ಅಧ್ಯಕ್ಷ ಹರೀಶ್ ಮುಂಡೋಲಿ ಸ್ವಾಗತಿಸಿದ್ರು. ಇನ್ನು ಸಲಹೆಗಾರ ಕೆ ಕೃಷ್ಣಪ್ಪ ಸಾಲ್ಯಾನ ಪ್ರಾಸ್ತಾವಿಕ ಮಾತುಗಳನ್ನಾಡಿದ್ರು. ಉಪಾಧ್ಯಕ್ಷ ಗಣೇಶ್ ಟೈಲರ್ ವಂದಿಸಿದ್ರು. ವಸಂತ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು.
ಅಂತ ಹಾರೈಸುತ್ತಾ ನನ್ನೆರಡು ಮಾತುಗಳನ್ನು ಕೊನೆಗೊಳಿಸುತ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಅಭಿನಂದನೆ ಶ್ರೀಮತಿ ಪ್ರೇಮಲತಾ ಬಿಸಿ ಅವರಿಗೆ. ಇತ್ತ ಈ ಸಭೆಯ ಅಧ್ಯಕ್ಷ ವಹಿಸಿರುವಂತಹ ಶ್ರೀ ಸದಾಶಿವ ಬೇರೆಯವರು ಹೇಳ್ಬೇಕಾಗ್ತದೆ.
ವಿದ್ಯೆಗೆ ಅಧಿಪತಿ ನೀನೇ ಹೇ ಗಜಮುಖನೇ, ಸಿದ್ಧಿ ಬುದ್ಧಿ ಗೆದ್ದ ಗಣಪ ಲಂಬೋದರನೇ.
ಮುನ್ನೂರು ಯುವಕ ಮಂಡಲದ ಅಧ್ಯಕ್ಷರು ನಮ್ಮ ಆತ್ಮೀಯರ ಅಂಚಿನ ಸನ್ಮಾನ್ಯ ಹರೀಶ್ ಮುಂಡೋಲ್ರೆ, ಅದೇ ರೀತಿ ಗೌರವಾಧ್ಯಕ್ಷರಾದ ಶಶಿಧರ್ ಶೆಟ್ರೆ, ವೇದಿಕೆಯ ದುಂಬುತ್ತಂಚಿನ ಮಾತ ಪದಾಧಿಕಾರಿಗಳು, ಬೊಕ್ಕ ಮೂಲ ಸೀರಿನಂಚಿನ ಬಂಧು ಭಗಿನಿಯರು, ಮಕ್ಕಳು ದಯವಿಟ್ಟು ಕೇಳಿ, ದಯವಿಟ್ಟು ಎಲ್ಲ ಮಕ್ಕಳು ಶಾಂತರಾಗಿ ಕೂತ್ಕೊಳ್ಬೇಕು. ದಯವಿಟ್ಟು ಮಕ್ಕಳೆಲ್ಲ ಕೂತ್ಕೊಳ್ಳಿ. ನೀವು ಮುಂದಿನ ಈ ದೇಶದ ಉತ್ತಮ ಪ್ರಜೆಗಳಾಗಿ ಮುಂದೆ ಬರುವವರು, ದಯವಿಟ್ಟು ಎಲ್ಲರೂ ಶಾಂತವಾಗಿ ಕೂತ್ಕೊಳ್ಳಿ. ನಾನು ತುಳುವಲ್ಲಿ ಪ್ರಾರಂಭ ಮಾಡಿದ ಮತ್ತೆ ಕನ್ನಡಕ್ಕೂ ಹೋಗ್ತೀನಿ ಅಂತ ಮಕ್ಕಳಿಗೋಸ್ಕರ. ನೋಡಿ, ನೀವು ವಿದ್ಯಾರ್ಥಿಗಳಿದ್ದೀರಿ, ಮುಂದಿನ ಜೀವನದಲ್ಲಿ ಒಂದು ಗುರಿಯನ್ನು ಇಟ್ಕೊಳ್ಬೇಕು. ಈ ಮುನ್ನೂರು ಯುವಕ ಮಂಡಲದವರು ಇವತ್ತು ಸ್ಥಾಪನೆಯಾಗಿ 55 ವರ್ಷಗಳ ಕಾಲ ಒಂದು ಯುವಕ ಮಂಡಲವನ್ನು ನಡೆಸುವುದಂದ್ರೆ ಬಹಳ ಸುಲಭದ ಕೆಲಸ ಅಲ್ಲ. ಅಷ್ಟು ಕಠಿಣ ಶ್ರಮ ತಕ್ಕೊಂಡು ಇವತ್ತಿನವರೆಗೂ ಅದನ್ನು ಅವರ ಗೌರವವನ್ನು ಉಳಿಸಿಕೊಂಡು ಈ ಭಾಗದಲ್ಲಿ ಒಂದು ಉತ್ತಮ ಯುವಕ ಮಂಡಲದ ಪ್ರಶಂಸೆಗೆ ಒಳಪಟ್ಟು ಇವತ್ತು 300 ಯುವಕ ಮಂಡಲ ಇದೆ. ಇದಕ್ಕೆಲ್ಲ ಕಾರಣ ಇಲ್ಲಿ ದುಡಿಯುವಂತ ಯುವಕರ ಗುಂಪು. ಯಾವಾಗಲೂ ಒಂದು ಸಂಸ್ಥೆ ಕಟ್ಟಲಿಕ್ಕೆ ಬಹಳ ಸುಲಭ. ಆ ಸಂಸ್ಥೆ 1 ವರ್ಷ, 2 ವರ್ಷ, 3 ವರ್ಷ, ಹೆಚ್ಚದ 5 ವರ್ಷ, ಮತ್ತೆ ಅದು ಒಬ್ಬೊಬ್ಬರೇ ಅದು ಕ್ಷೀಣಿಸ್ತಾ ಬರುವಂಥದ್ದು ನಾವು ಕಂಡಿದ್ದೇವೆ. ಆದರೆ ಮುನ್ನೂರು ಯುವಕ ಮಂಡಲ ಹಾಗಲ್ಲ. ಕಳೆದ 55 ವರ್ಷದಿಂದ ನಿರಂತರ ಸೇವೆ ಮಾಡ್ತಾ ಬಂದು ಕಳೆದ 35 ವರ್ಷಗಳಿಂದ ಈ ಪುಸ್ತಕ ವಿತರಣೆ, ಸ್ಕಾಲರ್ಶಿಪ್ ಕೊಡುವಂಥದ್ದು, ಅನೇಕ ಕಾರ್ಯಕ್ರಮಗಳನ್ನು ಜೊತೆಗೆ ಹೆಲ್ತ್ ವಿಷಯದಲ್ಲಾಗಲಿ ಆರೋಗ್ಯದ ವಿಷಯದಲ್ಲಿ ಎಲ್ಲರಿಗೂ ಸಹಾಯ ಮಾಡುವಂಥ ಒಂದು ಯುವಕ ಮಂಡಲ. ಈ ಯುವಕ ಮಂಡಲದ ಪ್ರತಿಯೊಬ್ಬ ಸದಸ್ಯರಿಗೆ ನಾನು ಮೊದಲಿಗೆ ಅಭಿನಂದಿಸ್ತಾ ಇದ್ದೇನೆ. ಯಾವತ್ತು ಈ ಒಂದು ಕಾರ್ಯಕ್ರಮ ಹೆಜ್ಜೆ ಹೆಜ್ಜೆಯಾಗಿ ಮುಂದುವರಿಸ್ತಾ ಹೋಗ್ತಾ ಇದೆ. ಇವತ್ತು 900 ಮಕ್ಕಳಿಗೆ ಇವತ್ತು ವಿದ್ಯಾರ್ಥಿ ಪುಸ್ತಕವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಮಕ್ಕಳು ದಯವಿಟ್ಟು ಕೇಳಿ, ಒಂದು ಕಾಲದಲ್ಲಿ ನಾನು ಕೂಡ ನಿಮ್ಮ ಎದುರುಗಡೆ ಬಂದು ಕೂತವ, 6ನೇ ಕ್ಲಾಸಿಂದ ಸ್ಕಾಲರ್ಶಿಪ್ ಪಡೆದು ನನ್ನ BA scholarship ನಾನು ಸಮಾಜ ಸೇವೆಯಿಂದ ಪಡ್ಕೊಂಡವ. ಆಮೇಲೆ LLB ಮಾಡುವ ಕೂಡ ಇವತ್ತು SDM ಲಾ ಕಾಲೇಜಿನ ಕಾನೂನು ವಿದ್ಯಾರ್ಥಿ ಆಗಿದ್ದಾಗ ಕೂಡ ನನಗೆ ಸ್ಕಾಲರ್ಶಿಪ್ ಸಿಕ್ಕಿದೆ. ಇದು ನೀವು ನೆನಪಲ್ಲಿರ್ಬೇಕು. ಆದರೆ ಆ ಋಣ ನನಗಿದೆ. ಆ ಋಣವನ್ನು ಈಗಲೂ ನಾನು ಜನರಿಗೆ ತೀರಿಸ್ತಾ ಇದ್ದೇನೆ. ಪ್ರತಿ ವರ್ಷ 5 ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬೇಕಾದಂತ ವ್ಯವಸ್ಥೆಯನ್ನು ನನ್ನ ಕೈಯಿಂದ ಕಿಂಚಿತ್ ಸೇವೆಯನ್ನು ಬಡ ವಿದ್ಯಾರ್ಥಿಗಳಿಗೆ ನೀಡ್ತಾ ಇದ್ದೇನೆ, ಈಗಲೂ ನೀಡ್ತಾ ಇದ್ದೇನೆ. ಇದು ಅವತ್ತು ನನಗೆ ನಾನು ಸಣ್ಣದಿರುವಾಗ 6ನೇ ಕ್ಲಾಸ್.
ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಫಲಾನುಭವಿಗಳು, ಇಂದು ಮುನ್ನೂರು ಯುವಕ ಮಂಡಲ ವತಿಯಿಂದ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆಯನ್ನು ಮಾಡಲಾಗುತ್ತಿದೆ. ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ಯಾವುದೇ ಜಾತಿ, ಧರ್ಮ, ಮತ ಲೆಕ್ಕಿಸದೆ ಅವರ ಬಾಳಿಗೆ ಹಾಗೂ ಅವರ ಕುಟುಂಬಕ್ಕೆ ಯುವಕ ಮಂಡಲದವರು ಬೆಳಕಾಗಿದ್ದಾರೆ. ಇದೊಂದು ಉತ್ತಮ ಕಾರ್ಯಕ್ರಮ. ಈ ಕಾರ್ಯಕ್ರಮ ನೋಡಿ ನನಗೆ ಬಹಳ ಖುಷಿಯಾಯಿತು. ನೂರಾರು ವಿದ್ಯಾರ್ಥಿಗಳು ಇಲ್ಲಿ ಆಗಮಿಸಿದ್ದಾರೆ. ಪ್ರತಿ ವರ್ಷ ನಾವು ಶಾಲೆಯಿಂದ ಅಲ್ಲಿ ಪುಸ್ತಕ ವಿತರಣೆ ಮಾಡ್ತಾ ಇದ್ದಾರೆ, ಹೋಗಿ ಅಂತ ಮಾತ್ರ ಹೇಳ್ತಿದ್ದೇವೆ. ಇವತ್ತು ನನಗೆ ಇಲ್ಲಿ ಬರಲಿಕ್ಕೆ ಒಂದು ಉತ್ತಮ ಅವಕಾಶ ಸಿಕ್ಕಿದೆ. ಅದಕ್ಕಾಗಿ ಮುನ್ನೂರು ಯುವಕ ಮಂಡಲದ ಎಲ್ಲ ಅಧ್ಯಕ್ಷರಿಗೆ ಹಾಗೂ ಎಲ್ಲ ಸದಸ್ಯರುಗಳಿಗೆ, ಪದಾಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮುಂದೆ ನೂರಾರಲ್ಲ ಸಾವಿರಾರು ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಮಾಡುವ ಕಾರ್ಯಕ್ರಮ ಹಂಚುವ ಅವಕಾಶ ಅವರ ದೇವರು ಅನುಗ್ರಹಿಸಲಿ ಅಂತ ಹೇಳುತ್ತಾ ಅವರಿಗೆ ಮಗದೊಮ್ಮೆ ಶುಭಾಶಯಗಳನ್ನು ಕೋರುತ್ತಾ.
ಯಾನಂತ ಜಿಂಜ ಪಾತೆರ ಎಂಕ್ ಪಾತೆರ್ರೆನೆ ಗೊತ್ತುಜಿ.
ಬದುಕದ ನಡಿಟ್ ನಮಗೊಂಜಿ ಗುರಿ ಬೋರ್ಡ್ಗೆ, ಆ ಗುರಿನು ಸಾಧಿಸಲಂಚಿತ್ತಿನ ಛಲ ಬೋರ್ಡ್ಗೆ, ಆ ಛಲ ಇತ್ತಂದ ನಮ್ಮ ಓದುದ ಬರವುದೆಟ್ಟು ನಮ್ಮ ಕೊಂಚ ಆಸಕ್ತಿ ಉಪ್ಪು ನಮ್ಮ ಹಿರಿಯ ಕಲ್ಪ ಅನ್ಬೋದು. ನಮ್ಮ ಎಂಚಿನ ಪಾತ್ರರಿಂದ ಪ್ರಾಜ್ಞರ ಮಾತು, ಹಿರಿಯರ ಮಾತು ಪನ್ಪ ಅಂಡ ಅವು ದಾಯಿದ ಪನ್ಪರನ್ನು ಪಂದಂಡ ಪಿರಾಕದ ಸಾದಿದ ಒರುಕು ನಮ್ಮ ದುಂಬು ಪೋವಡಿಗೆ. ಅಂಚನೆ ಮೂಲು ಎಲ್ಲಿ ಜೋಕುಲು ಪುನಿ 1ನೇ ಕ್ಲಾಸ್ 10ನೇ ಕ್ಲಾಸ್ ಮುಟ್ಟದ ಜೋಕುಲು ಮಾತ್ರ ಒಪ್ಪುನಿ ಅನ್ನೆನ್ನುವೆ. ಅಂಚಾದ ಪುನಃ ಮಾತ ಜೋಕುಲ್ಡ ಯಾನೆ ಕೇಳಿನಿ ಒಂಜೆ, ನಿಕುಲು ಇನಿ ಈ ಪುಸ್ತಕನ ಗೊತ್ತೊಂದು ತಿರ್ಗುದು ಪೋಂಡಲ ನಿಕುಲು ನಿಕಲ ಕಾಡು ಅಂತ ನಂಚಿತ್ತಿನ ಆ ಪೊರ್ತುಡು ಪಂಡಂದಾಂಡ ನಿಕುಲು ಬೇಲೆಗೆ ಸೇರ್ದು ನಿಕುಲು ಉದ್ಯೋಗ ಮಲ್ಪನಂಚಿತ್ತಿನ ಪೊರ್ತುಡು 10 ರೂಪಾಯಿ ಕೈಟು ನಿಕುಲು ಸಂಪಾದನೆ ಮಲ್ಪನಂಚಿತ್ತಿನ ಪೊರ್ತುಡು ಆ ಕಾಸುದ 1 ರೂಪಾಯಿ ಆಡಲ ನಿಕುಲು ಎಂಚ ತೊಂದರ ಅಂಚನೆ ತಿರ್ಗದ ಕೊರ್ಲೆ ಪನ್ಪಿನಂಜಿ ಆಶಯ ಅಂಕಲ್ನ ದಾಯ ಬಂದಿಂದ ಏಪಲ ನಮಕ್ ಋಣ ಒಪ್ಪರ ಬಲ್ಲಿಗೆ ನಮ್ಮ ಏಪ ನಮ್ಮ ಋಣಭೂತರಾಪುಜಿ ಕಂಡ ಅಪ್ಪರ್ನ ಋಣ ಮಾತ್ರ ನಮಗೆ ಭೂತರಾಪುಜಿಗೆ. ಅಂಚ ಅದು ಪುನಗ ಅವು ಬುರ್ದು ನಮ್ಮ ಸಮಾಜದ ದಾದ ಗೊತ್ತನ್ವನ ಆಯ್ನ ಸಮಾಜದ ಕೊರ್ಲೆ ಪನ್ಪುನ ಜೋಕುಲ್ಡ ಅನ್ನಿಕೆ ನನ್ನಿ. ಅಂಚನೆ ಎನ್ನ ಬಗ್ಗೆ ಬಂಪುನಂದಾಂಡ ಯಾನು ಪ್ರಸ್ತುತವಾದ ಈ ಊರ್ದ ಪೊಣ್ಣು ಮಗಲತ್ತಿದ್ನಲ್ಲ, ಯಾನು ಈ ಊರುಡೆ ಇತ್ತಿನಾಳು. ನಿಕ್ಲೆ ಗೊತ್ತಿದ್ದು ಕೈತಲ್ದ BL Anil ವಕೀಲರ್ನ ಮೈಕೆದಿಯಾದ ಯಾನು ವಾರದ ರಡ್ಡು ದಿನದಲ ಈ ಊರಿಗೆ ಬತ್ತೊಂದಿತ್ತಿನ ಪೊಣ್ಣು. ಇತ್ತೆ ಈ ಒಂಜಿ ಮಲ್ಲ ಜನ ಅಂದ್ರೆ ಯಾನು ಖಂಡಿತ ಪನ್ಪುಜಿ, ಆಂಡಲ 10 ಜನತೆದುರು ಯಾನು ಮೂಲು ಉಂಟುದೆ ಪಂದಂದಾಂಡ ಎಂದು ಖಂಡಿತವಾಗ್ಲ ಒಂದು ಪೆರ್ಮೆನು. ಅದಕ್ಕೆ ಯಾನು ಹರೀಶಣ್ಣಗ ಸೊಲ್ಮೆ ಸಂದಾವ. ಮಸ್ತ್ thanks ಹರೀಶಣ್ಣಗ. ಎಂದಿಕ್ ಬಂದಾಗ ಒಂದು ಮನಸ್ಸಿಡಿದಾಗ ಎನ್ನ ಏರಾಡಲ ಗುಪ್ತ ಪತ್ತೇರ, ಎನ್ನ ಏರಾಡಲ ಪಾತೆರ ಪಂಪಿನ ಆಶೆ ಎಂಕೊಂಡು ಯಾಕಂದ ಯಾನೊಂದೇ ಯುವಕ ಮಂಡಲದ ಸೈಡ್ ಹೋಗು ಅನಿಲ ಇಲ್ಲಾಗ ಪೋಂದಿತ್ತಿನಲ್ಲ. ಅಂಚಾಡಪುನ ಎಂಕ ಆಸೆ ಉಂಡು ಏರಾಡಲನ್ನ ಕೊಡ್ತಾ ಪತ್ತೇರ ಅಂತ ಖಂಡಿತ ಬರಲ್ಲ. ಈ ಪೇಟಲ ಬತ್ತು ದೇವರ ಪಾತೆರ್ದಿನ ಗುಡಿಜಿ ಮಲ್ಲೆಜಿ ದಾಯಪನ್ನಿಂದನ 10-15 ವರ್ಷದ ಪಿರಾವು ಯಾನು ಈ ಕುತ್ತಾರದ ಬರಂದಿತ್ತಿನಲ್ಲ ರಾಜರಾಜೇಶ್ವರ ದೇವಸ್ಥಾನದ ಕೈ ಮುಗಿಯೊಂದು ಯಾನ ಎನ್ನ ಬಾವ ಮಕ್ಕಳು ಪೋವಂದಿತ್ತಿನ. ಅವೆಂಚನೆ ಇರ್ತಾರೆ ನಮ್ಮ ಒಂದು ಸಮಾಜದ ಗುರುತಿಸಿದ ನಮ್ಮ ಐತ ಪಿರಾವುಡು ನಮ್ಮ ಹಿರಿಯಕರ ಆಶೀರ್ವಾದ ಉಪ್ಪುಂಡು, ಗುರುವಿನ ಆಶೀರ್ವಾದ ಉಪ್ಪುಂಡು, ಮುಖ್ಯವಾದ ಅಪ್ಪಮ್ಮನ ಆಶೀರ್ವಾದ ಉಪ್ಪುಂಡು. ಇಡೀ ಜೋಕ್ಲೆಗ್ ಅನ್ನ ಪನ್ಪುನಿ ಇತ್ತೆ ಪ್ರತಿ ಒಂಜಿ ಅಪ್ಪಮ್ಮನ ಮನಸ್ಸು ಉಪ್ಪುನಿದಾದ ಅಂತಂಡ ಕಾಂಡ ಪೋಯಿನ ಬಾಲೆ ಎಡ್ಡೆ ರೀತಿಯ ಇಲ್ಲಗ ಬತ್ತಂಡ ಯಾವ ಪನ್ಪಿನ ದೃಷ್ಟಿ ದಾಯೆಪಂಡ ಇತ್ತಿದ ಸಮಾಜ ಪೊಣ್ಣಗ ರಕ್ಷಣೆ ಪನ್ಪಿನವು ಅಲೆಗು ಆಲೆ ಮಲ್ಕೊನ್ನೋಡು. ದುಂಬುದಕುಲು ಪಂತೆರೆ ಈ ಕಾಂಡ ಇಲ್ಲ ಅಂತ ಪಿದಡ್ನಗ ತರೆ ತಗ್ಗಾದು ಕೋಡು ಓಲು ಓಲು ಕೆಟ್ಟದ ಅಡೆಗೆ ಕೋಡು ಅಲ್ಪ ತರೆ ಕೊಡು ಬಂದು ಪಂಡ ನಮ್ಮ ತರೆ ತಗ್ಗಾವಂದ ಕೋಡು ಅಲ್ಪ ಸೇರ್ವನ ಅಲ್ಪ ತರೆ ಕೊಡು. ಆಂಡ ಖಂಡಿತವಾದ ಇತ್ತದ ಜೋಕುಲು ಖಂಡಿತವಾದ ಅಂಚ.
ಪ್ರಮೀಳಾ ಗ್ರೇಸಿ ಡಿಸೋಜರವರು, ಅಬ್ದುಲ್ ಅಜೀಜ್ರವರು, ಮುನ್ನೂರು ಯುವಕ ಮಂಡಲದ ಅಧ್ಯಕ್ಷರಾದ ಹರೀಶ್ ಮುಂಡೋಡಿಯವರು ಹಾಗೂ ಮುನ್ನೂರು ಯುವಕ ಮಂಡಲದ ಎಲ್ಲ ಸರ್ವ ಸದಸ್ಯರು ಹಾಗೂ ನನ್ನ ಪನ್ನೊಂದಾದಂಥ ವೈದ್ಯನಾಥ ದೇವರುಗಳ ಸೇವೆ ಮಾಡುವಂಥ ನಮ್ಮ ಮುಖ್ಯಸ್ಥರಾದ ಬಾಲಕೃಷ್ಣ ಮೂಲ್ಯಣ್ಣನವರು ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಪುಸ್ತಕವನ್ನು ಪಡ್ಕೊಳ್ಳಲು ಬಂದಂಥ ಮಕ್ಕಳು, ಅವರ ಹೆತ್ತವರು ಹಾಗೂ ಎಲ್ಲ ಸಭಿಕರು, ಮೊದಲು ನಮ್ಮ ಗ್ರಾಮದ ದೇವರಾದ ಸೋಮನಾಥ ದೇವರನ್ನು ಮುಂದಿಟ್ಟುಕೊಂಡು, ಗ್ರಾಮದ ವಿಷ್ಣುಮೂರ್ತಿ ದೇವರನ್ನು ಮುಂದಿಟ್ಟುಕೊಂಡು, ನನ್ನ ಆರಾಧ್ಯ ದೇವರಾದ ಪನ್ನೊಂದ ಬಂಟ ವೈದ್ಯನಾಥ ಕೊರಗಜ್ಜನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ ಇವತ್ತಿನ ಈ ಕಾರ್ಯಕ್ರಮದ ದೀಪವನ್ನು ಈಗ ತಾನೇ ನಾವು ಪ್ರಜ್ವಲನೆ ಮಾಡಿದ್ದೇವೆ. ಈ ದೀಪವು ನಮ್ಮ ಮುನ್ನೂರು ಯುವಕ ಮಂಡಲದ ಸದಸ್ಯರು ಈಗ ನಮ್ಮ ಮಕ್ಕಳಿಗೆ ಕೊಡ್ತಿದ್ದಾರೆ. ಈ ಮಕ್ಕಳು ಈ ಪುಸ್ತಕವನ್ನು ಕೊಂಡೋಗಿ ಅದರಲ್ಲಿ ಒಳ್ಳೆಯ ವ್ಯಾಸಂಗ ಮಾಡಿ ದೊಡ್ಡ ಈ ಊರಲ್ಲಿ ದೊಡ್ಡ ಜನಗಳಾಗಿ ಈ ದೀಪ ಹೇಗೆ ಪ್ರಜ್ವಲಿಸ್ತದೆ ಹಾಗೆ ನಮ್ಮ ಭಾರತ ದೇಶದ ಒಳ್ಳೆಯ ಪ್ರಜೆಗಳಾಗಿ ಪ್ರಜ್ವಲಿಸಲಿ ಎಂದು ಹಾರೈಸುತ್ತಾ ಇನ್ನು ತುಂಬ ಜನರಲ್ಲಿ ಮಾತಾಡಲಿಕ್ಕಿದ್ದಾರೆ. ನಮ್ಮ ಹಿರಿಯರಾದ ಕೃಷ್ಣಪ್ಪ ಸಾಲೆ ಅಂತ ಅವರಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಈ ಮುನ್ನೂರು ಯುವಕ ಮಂಡಲ ಒಳ್ಳೆಯ ರೀತಿಯಲ್ಲಿ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕ
ಅಕ್ಕಲ ಮುಖಾಂತರ ಈ ಒಂದು ಸಮಾಜಕ್ಕೂ ಸಮಾಜ ಸೇವೆ, ಅಂಚನೆ ಶೈಕ್ಷಣಿಕ, ರಾಜಕೀಯ ಈ ರೀತಿಯ ತಿಳುವಳಿಕೆಯನ್ನು ಕೊರ್ದು ಸಮಾಜ ಸೇವೆ ಮಲ್ಪೊಟ್ಟಿಗೆ ಅಕ್ಕಳ ಒಂಜಿ ಪ್ರತಿಭೆಯನ್ನು ರೂಪಿಸುವಂತಿನ ಆ ಪ್ರತಿಭೆಗೆ, ಈ ಪರಿಸರದ ಪ್ರತಿಭೆಗೆ ಒಂಜಿ ವೇದಿಕೆಯನ್ನು ಕಲ್ಪಿಸಿಕೊರ್ದು ಅಕ್ಕಲ ಪ್ರತಿಭೆನ ಬಕ್ಕಳ ಸ್ಫೂರ್ತಿ ಕೊರ್ಪುನಂಚಿನ ಬೇತೆ ಬೇತೆ ರೀತಿಯ ನಿರಂತರವಾದ ಈ ಚಟುವಟಿಕೆಯನ್ನು ಈ ಸಮಾಜಕ್ಕೂ ಈ ಯುವಕ ಮಂಡಲ 55 ವರ್ಷ ಮುಟ್ಟ ಈ ನಿರಂತರ ಕೊರನುಂಡು.
ಎಂಕಲ ಅಧ್ಯಕ್ಷರ ಪಲ್ಲಕನೆ ಯುವಕ ಮಂಡಲ 300 ಯುವಕ ಮಂಡಲ ಬಂದ ಇಡೀ 300ಗೂ ಸಂಬಂಧಪಟ್ಟ ಒಂದು ಸಂಸ್ಥೆ. ಐತೊಟ್ಟಿಗೆ ಈ ಸಂಸ್ಥೆ ಉಪ್ಪಿನ ಜಾಗ 300, ಪರಮನ್ನೂರು, ಸೋಮೇಶ್ವರ ಈ ಮೂಜಿ ಗ್ರಾಮದ ಗಡಿ ಪ್ರದೇಶ ವಿತ್ತದವರ ಮೂಜಿ ಗ್ರಾಮದ ಕುಲ್ನಲ ಸೇವೆಯನ್ನು ಸಮಾಜ ಸೇವೆಯನ್ನು ಮಲ್ಪರೆ ಈ ಯುವಕ ಮಂಡಲ ಮಲ್ತು ಒಂದು ಬರ್ತದೆ. ಐತೊಟ್ಟಿಗೆ ಇತ್ತ ಒಂದು ಕರಿನ 35 ವರ್ಷದಿಂಚಿ ನಮ್ಮ ಈ ಪರಿಸರದ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಸ್ಫೂರ್ತಿ ಕೊರಿಯರೆ ಅಂಚಿನ ವಿದ್ಯಾಭ್ಯಾಸದ ಬಲ ಬರೆಯರ ಬರದು ಒಂಜಿ ಪುಸ್ತಕ ವಿತರಣೆ ಕಾರ್ಯಕ್ರಮ ಆರಂಭ ಮಾಡ್ತಾರೆ. ಸುರುಟು ಪುಸ್ತಕದ ಒಟ್ಟಿಗೆ ಅಕ್ಲಿಗೆ ಯೂನಿಫಾರ್ಮು ಅಂಚಿನ ಬ್ಯಾಗ್ ನೇನು ಮಾತ ಕೊರೊಂದು ಬರ್ತದೆ. ಕ್ರಮೇಣ ಕ್ರಮೇಣ ಯುವಕ ಮಂಡಲದ ಈ ಕಾರ್ಯಕ್ರಮಕ್ಕೂ ಮೆಚ್ಚುಗೆ ಜನಕುಲ ವ್ಯಕ್ತಪಡಿಸಿದು ಸಂಖ್ಯೆ ಹೆಚ್ಚೆಚ್ಚೆಚ್ಚ ಬರಂದು ಪೋನಾಗ ಪುಸ್ತಕವನ್ನು ಒವ್ವೇ ಒಂಜಿ ಎಂಕುಲು ಮೂಜಿ ದಿನ ಈ ಒಂಜಿ ಪುಸ್ತಕ ಅಪೇಕ್ಷೆ ಮಲ್ಪುವಂತ ವಿದ್ಯಾರ್ಥಿನಕುಲು ಸುರುಟು ಬತ್ತದ ಪುದರ್ನು ನೋಂದಣಿ ಮಲ್ತದು ಪೋಡು ಪನ್ಬರುತ್ತಿದ್ದು ಮೂಜಿ ದಿನ ಮುಲ್ಪ ಎಂಕುಲ ಯುವಕರು ಕುಲ್ಲುದು ಅಕಲ ಪುದಾರು ದಾಖಲೆ ಮಲ್ತಿನ ಪ್ರಕಾರ ಆ ಪ್ರಕಾರ ಎಂಕುಲು ಪುಸ್ತಕನ ವಿತರಣೆ ಮಲ್ತೊಂದಿಲ್ಲ. ಎಂಕುಲು ಕೆಲವು ವರ್ಷದಿಂಚೆ ಅವು 200, 300, 400, 500, 600 ಆದ ಪೋವೊಂದುಂಡು. ಈ ವರ್ಷ ಒರ್ಮನೋದು ಪುದಾರು ನಮ್ಮ ಮುಲ್ಪ ನೋಂದಣಿ ಆತನು. ಈ ಮಾತೆಗಳ ಪುಸ್ತಕ ತಿಕ್ಕುನಂಚಿನ ವ್ಯವಸ್ಥೆ ಮಲ್ಪೊಡು ಪನ್ಪ ರೀತಿಡ್ ಯುವಕ ಮಂಡಲ ಸಮಿತಿ ಮಾತ ಸೇರ್ದು ಮಾತ್ರೆಗಳ ಪುಸ್ತಕ ಕೊರ್ಪುನಂಚ.
ಇಂಥ ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿದ ಆತ್ಮೀಯರಾದ ಸದಾಶಿವ ಮೇರೆಗೆ ಯುವಕ ಮಂಡಲದ ಪರ ಧನ್ಯವಾದ ಬರಲು. ಅಂಜನೆ ಇದು ದೀಪ ಪ್ರಜ್ವಲನ ಮಂದಿರ ಮಹಾಬಲ ಕುದ್ದುಲು ಮೇರೆಗೆ ಧನ್ಯವಾದ ಕೊಡ್ತಾರೆ. ಅಂಜನೆ ಮುಖ್ಯ ಅತಿಥಿ ಬದಲ ಪ್ರಮೀಳಾ ಪೆರ್ಮದ ಮೇರೆಗೆ ಧನ್ಯವಾದ ಕೊಡ್ತಾರೆ. ಅಂಜನೆ ಎಂಗಳ ಕುತ್ತಾರ್ ಶಾಲೆದ ಮುಖ್ಯ ಶಿಕ್ಷಕರಾದ ಪ್ರಮೀಳಾ ಜೆಸಿ ಬಿಸ್ವದ ಮೇರೆಗೆ ಧನ್ಯವಾದ ಕೊಡ್ತಾರೆ. ಅಂಜನೆ ಎಂಗಳ ಗೌರವಾಧ್ಯಕ್ಷ ಕೃಷ್ಣಪ್ಪ ಸಾಲ ಮೇರೆಗೆ ಧನ್ಯವಾದ ಕೊಡದು ಕೊಡಬಲ್ಲ. ಅಂಜನೆ ಎಂಗಳ ಅಧ್ಯಕ್ಷರಾದ ಹರೀಶ್ ಮುಂಡೋಳಿ ಮೇರೆಗ್ಲ ಧನ್ಯವಾದ ಕೊಡ್ತ. ಅಂಜನೆ ಎಂಗಳ ಗೌರವಾಧ್ಯಕ್ಷರಾದ ಶಶೀಂದ್ರ ಕುಕ್ಯಾನ್ ಮೇರೆಗ್ಲ ಧನ್ಯವಾದ ಕೊಡ್ದು ಕೊಡಬಲ್ಲ. ಅಂಜನೆ ಎಂಗಳ ಇಲ್ಲಿ ಸಭಾ ಕಾರ್ಯಕ್ರಮ ಎಂಗಳ ನಮ್ಮ ಮಾನ್ಯ ಶಾಸಕರಲ್ಲ ಅಂಜನೆ ವಿಧಾನಸಭಾ ಅಧ್ಯಕ್ಷ ಭರ್ತಾನ್ ಬಂದು ನಿಮಗೆ ಬರ್ತವ ಅಂತ ಅರೆಗ್ಲ ಧನ್ಯವಾದ ಕೊಡ್ತಾ. ಅಂಜನೆ ಬೈದನ ಈ ಕಾರ್ಯಕ್ರಮ ಬೈದನ ದೃಶ್ಯ ಮಾಧ್ಯಮಗಳ ಅಂಜನೆ ಪತ್ರಕರ್ತ ಮಿತ್ರರಿಗೆ ಮಾತು ಧನ್ಯವಾದ ಕೊಡ್ದು ಬೈದಿನ ಪೋಷಕರಿಗ್ಲ ಜೋಕ್ಲೆಗ್ಲ.